ಈಗ ನಾವು ಸಾಮಾನ್ಯವಾಗಿ ಹಳ್ಳಿ ಕಡೆ ಹೇಗ್ ಜಗಳಾಡ್ತೀವಿ ಹಾಗೆ ದೇವತೆಗಳು ಕೂಡ ಜಗಳಾಡ್ತಾರೆ ನಮ್ಮನ್ನ ದೊಂಬಿದಾಸರು ಅಂತ ಒಂದು ಪರಂಪರೆ ಇದೆ ಆ ದೊಂಬಿದಾಸರು ಈ ಗಂಗೆ ಗೌರಿ ಜಗಳಾಡುವ ಒಂದು ಬೈಗಳುಗಳನ್ನೇ ಪದವಾಗಿ ಕಟ್ಟಿದ್ದಾರೆ ದಯವಿಟ್ಟು ತಾವ್ ಯಾರು ಅನ್ಯತಾ ಭಾವಿಸಬಾರದು ಇಲ್ಲಿ ಬರುವ ಎಲ್ಲ ಬೈಗಳು ನನ್ನದಲ್ಲ ಅದು ದೊಂಬಿದಾಸರು ತಿಳ್ಕೊಳ್ಳಿ ಅಕಸ್ಮಾತ್ ಕೇಳಕ್ಕಾಗದಿದ್ರೆ ಕಿವಿ ಮುಚ್ಚಿಕೊಳ್ಳಿ ಅದರದೊಂದು ಪ್ರಕಾರ ಹೇಗಿತ್ತು ಅನ್ನೋದನ್ನ ಹೇಳಿ ನಾನು ನಿಮಗೆ ಮುಂದೆ ಹೋಗ್ತೇನೆ ಮಲ್ಲಿಗೆ ಹೂಗಾಗಿ ಮಾತಾದ್ರೂ ಬೆಳೆಯಿತು ಜಾಜಿಯ ಹೂಗಾಗಿ ಜಗಳವೇ ನಡೆದಿತ್ತು ತಂದನ್ನು ತಾನು ತಂದನ್ನು ತಾ ನಂದನ್ನು ತಾನು ತಂದನ್ನು ತಂದನ್ನು ತಾನೋ ತಂದನ್ನು ತಾನಂದನ್ನು ತಾನು ತಂದನ್ನು ಅಗಲು ತಮ್ಮನ ಬುದ್ಧಿ ಮಿಗಲು ಕೊಂಚಮ್ಮ ಜಾತಿ ಮೀನು ಬೇಟೆಗಳಾಡಿದೆ ಕೆಟ್ಟನ್ ಸೌತಿ ಬಾಳಾದ್ರೂ ಬಂಡಾಟವೇ ಪಂಚ ತಲೌಡಿ ಜಗವೆಲ್ಲ ಜಗಿಸಿ ನಿನ್ ತಲೆ ಕಿತ್ತಿನ ತಲೆ ಬೋಳ್ಸ್ತೀನಿ ಎಡ ಮೇಲೆ ಬಳೆ ಬಳೆದಿನ್ ನೋಡಿ ಉತ್ತಕ ತುಂಬಿ ಮಾರಿ ಗಾತಿ ಕೋಡ ದುರ ನಿಂತು ಮಾತನಾಡಮ್ಮಿ ಪಂಚ ತಲೌಡಿ ದುರ ನಿಂತು ಮಾತನಾಡಮ್ಮಿ ನೀನ್ ಕೊಂದ್ ಆ ಕಡಿಯ ಬಂದ್ ತಾವುಕೊಂಡ್ ಚೀಲ್ ಕಡಿಯ ದುರ ನಿಂತು ಮಾತನಾಡಮ್ಮಿ ಪಂಚ ತಲೌಡಿ ದುರ ನಿಂತು ಮಾತನಾಡಮ್ಮಿ ಕರ್ರಿ ಮುಂಡೆ ಕರ್ಮೀನು ತಿಂತಿ ಎಲ್ಲಿ ಬಚ್ಚಲ ಮುಂಡೆ ಕುಚಲ್ ಮೀನು ತಿಂತಿ ಬಾಳಾರ್ ಮುಂಡೆ ಬಳೆ ಮೀನು ತಿಂತಿಯಲ್ಲಿ ಮಳ್ಳಿ ಮುಂಡೆ ನಳಿಗುಳ್ಳೆ ತಿಂತಿಯಲ್ಲೇ ಕರ್ರಿ ಮುಂಡೆ ಕಾಗೇಯ ತಿಂತಿಯಲ್ಲಿ ನಿನ್ ತಲೆ ಕಿತ್ತಿನ ತಲೆ ಬೋಳ್ಸ್ತೀನಿ ಅದೇ ಮೇಲೆ ನಾನು ಬಳೆ ನಿನ್ ಓಣಿ ಉದ್ದಕ ತುಂಬಿ ಮಾರಿ ಗಾವುತಿ ಕೋಡ ದೂರ ನಿಂತು ಮಾತನಾಡಮ್ಮಿ ಪಂಚ ತಲೌಡಿ ನಿಂತು ಮಾತನಾಡಮ್ಮಿ ಗೌರಿ ಬಯೋದು ಗಂಗೆಗೆ ಕೋಪ ಬಂತು ಅಕ್ಕ ಯಾಕಕ್ಕ ನನ್ನ ಕರಿ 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 ಕರಿಗಿ ಅಂತ ಕರೀತಾ ಇದೀಯ ಕರಿಮಾರೆ ಅಂತಿ ಎಲ್ಲಿ ನನ್ನ ನೀನು ಕಪ್ಪು ಅನ್ನ ಬ್ಯಾಡವೇ ನೀನು ಟೀರೋ ತಿಲಕವು ಕಪ್ಪಲ್ಲವ ಗೌರಿ ನಿನ್ನ ಜಡೆ ಮೂಡಿ ಕಪ್ಪಲ್ಲವ ತಾಕತ್ ಕೊಡೋ ರಾಗಿ ಮುದ್ದೆ ಕಪ್ಪಲ್ಲವ ಹಾಲು ಕೊಡೋ ಕಾಮದೇನು ಕಪ್ಪಲ್ಲವ ಬಿಳಿದಾದರೇನು ಬಂತು ಕಪ್ಪಾದ್ರೇನಾಯ್ತು ಎದರು ಒಳ್ಳಲ ಕಾಣಮ್ಮಿ ನಾನೀಗ ಬೆದರು ಒಳ್ಳಲ ಕಾಣಮ್ಮಿ ಇದು ನಾನ್ ಸುಮ್ಮನೆ ಒಂದು ಜನಪದ ಪ್ರಕಾರಗಳಲ್ಲಿ ಪರಿಚಯ ಮಾಡುದು ಇದೊಂದು ಜಗಳದ ಸಂದರ್ಭ ಅಂದ್ರೆ ಇದು ಕೂಡ ಜನಪದದಲ್ಲಿ ನಮ್ಮ ಜನಪದರು ಹೇಗೆ ಒಂದು ಬೈಗಳು ಕೂಡ ಪದಕಟ್ಟಿ ಹಾಡ್ತಾರೆ ಅನ್ನೋದೊಂದು ಪ್ರಕಾರವನ್ನ ನಿಮಗೆ ಪರಿಚಯ ಮಾಡಿಸ್ತೆ ಯಾರಿಗಾದ್ರೂ ಮನಸ್ಸು ನೋವಾಗಿದ್ರೆ ಅನ್ಯತಾ ಭಾವಿಸ್ಬೇಡಿ ದಯವಿಟ್ಟು